ವಿಭೀಷಣ, ಲಂಕೆಯ ಧರ್ಮ ಧುರಂಧರ ವಿಭೀಷಣ. ಪೌಲಸ್ತ್ಯನ ವಂಶಜನಾದ ವಿಭೀಷಣನು ರಾವಣ ಮತ್ತು ಕುಂಭಕರ್ಣರ ತಮ್ಮ. ರಾಮಾಯಣದಲ್ಲಿ ವಿಭೀಷಣನ ಪಾತ್ರ ವಿಶಿಷ್ಟವಾಗಿ ಚಿತ್ರಿತವಾಗಿದೆ. ಅಧರ್ಮದ ಮಧ್ಯೆ ಇದ್ದು ಧರ್ಮವನ್ನು ಉಳಿಸಲು ಒದ್ದಾಡುವ ಪಾತ್ರ. ಲಂಕೆಯನ್ನ ಉಳಿಸಲು ತನ್ನಿಂದಾದಷ್ಟು ಪ್ರಯತ್ನ ಪಡುವ ವ್ಯಕ್ತಿತ್ವ. ಅಧರ್ಮದ ನಾಶಕ್ಕಾಗಿ ಲಂಕೆಯ ಮಹಾರಾಜನಾದ ಅಣ್ಣ ರಾವಣನ ವಿರುದ್ಧವೇ ತಿರುಗಿ ನಿಲ್ಲುತ್ತಾನೆ ವಿಭೀಷಣ. ಸೀತೆಯನ್ನ ಅಪಹರಿಸಿ ತಂದಾಗಿನಿಂದ ಅದು ಮಹಾ ತಪ್ಪೆಂದು ಪರನಾರಿಯನ್ನ ಗೌರವಾದರಗಳಿಂದ ಅವಳ ಪತಿಗೆ ಒಪ್ಪಿಸುವಂತೆ ಬೇಡಿಕೊಳ್ಳುತ್ತಾನೆ, ಹಿತವಚನ ಹೇಳುತ್ತಾನೆ. ಆದರೆ ರಾವಣ ಕೇಳುವ ಪರಿಸ್ಥಿತಿಯಲ್ಲಿರುವುದಿಲ್ಲ. ರಾವಣನ ಕಣ್ಣಿಗೆ ಸೀತೆಯು ಸೌಂದರ್ಯದ ಖಣಿಯಾಗಿ ಕಂಡರೆ ವಿಭೀಷಣನಿಗೆ ಲಂಕೆಯ ವಿನಾಶ ಕಾಣುತ್ತದೆ. ಅಣ್ಣನಿಗೆ ಬ್ರಹ್ಮನ ಶಾಪದ ಬಗ್ಗೆ ನೆನಪಿಸ್ತಾನೆ. ಬ್ರಹ್ಮನ ಮಾನಸ ಪುತ್ರಿ ಪುಂಜಿಕಸ್ಥಳಿಯನ್ನ ರಾವಣ ಬಲವಂತವಾಗಿ ವಶಪಡಿಸಿಕೊಳ್ಳಲು ಹೋದಾಗ ಬ್ರಹ್ಮ ಕೋಪಗೊಂಡು ಪರನಾರಿಯನ್ನ ಅವಳ ಇಷ್ಟಕ್ಕೆ ವಿರುದ್ಧವಾಗಿ ಬಲಾತ್ಕರಿಸಲು ಹೋದರೆ ನಿನ್ನ ತಲೆ ಒಡೆದು ಸಹಸ್ರ ಹೋಳಾಗುವುದು ಎಂದು ಶಾಪ ಕೊಟ್ಟಿರ್ತಾನೆ. ಅದಕ್ಕೆ ಹೆದರಿ ರಾವಣ ಸೀತೆಯನ್ನ ಬಲವಂತವಾಗಿ ವಶಪಡಿಸಿಕೊಳ್ಳುವುದಿಲ್ಲ. ಅವಳನ್ನ ಒಲಿಸಲು ರಾಕ್ಷಸಿಯರಿಗೆ ಆದೇಶ ನೀಡಿರುತ್ತಾನೆ. ಅವರು ಹಗರಿರುಳು ರಾವಣನ ಐಶ್ವರ್ಯ, ಶೌರ್ಯ, ಪರಾಕ್ರಮಗಳ ಬಗ್ಗೆ ಗುಣಗಾನ ಮಾಡುತ್ತಾ ಓಲೈಸಲು ಯತ್ನಿಸುತ್ತಾರೆ. ವಿಭೀಷಣನ ಶಾಪವನ್ನ ನೆನಪಿಸಿ ಸೀತೆಯನ್ನ ಹಿಂತಿರುಗಿಸಲು ಕೇಳಿಕೊಂಡಾಗ ರಾವಣನಿಗೆ ಕೋಪ ಬರುತ್ತದೆ. ರಣಹೇಡಿ ಎಂದು ಹೇಳುತ್ತಾನೆ. ಇಂದ್ರಜಿತು, ಚಿಕ್ಕಪ್ಪ, ನಿನಗೆ ಯುದ್ಧದ ಭಯವಿದ್ದರೆ ನೀನು ರಣರಂಗಕ್ಕೆ ಬರಬೇಡ, ನಿನಗೆ ವಿಜಯಮಾಲೆ ಧರಿಸಿ ನಿನ್ನ ಬಳಿ ಬರುತ್ತೇನೆ ಎಂದು ವ್ಯಂಗ್ಯವಾಗಿ ಮೊದಲಿಸುತ್ತಾನೆ. ಅಪಾರವಾಗಿ ನೊಂದ ವಿಭೀಷಣ ನಿರುಪಾಯನಾಗಿ ಮನೆಗೆ ಹಿಂತಿರುಗ್ತಾನೆ. ವಿಭೀಷಣನಂತೆ ಅವನ ಪತ್ನಿ ಸುರಮೆಯು ಅನುರೂಪವಾದದ್ದು. ಸೀತೆಯ ಪರಿಸ್ಥಿತಿಗೆ ನೊಂದ ಸುರಮೆ ನಿತ್ಯ ಅವಳನ್ನ ಸಮಾಧಾನಿಸುತ್ತಾಳೆ. ಸೀತೆ ರಾವಣನನ್ನ ಕಣ್ಣೆತ್ತಿಯೂ ನೋಡ್ತಾ ಇರಲಿಲ್ಲ. ಒಂದು ಹುಳ್ಳು ಕಡ್ಡಿಯನ್ನ ಮಧ್ಯವರ್ತಿಯಾಗಿಟ್ಟುಕೊಂಡು ಅವನೊಂದಿಗೆ ಸಂಭಾಷಿಸುತ್ತಿದ್ಲು. ರಾಕ್ಷಸರು ಕೊಡುವ ಆಹಾರ ಸ್ವೀಕರಿಸಲು ನಿರಾಕರಿಸುತ್ತಾಳೆ. ವಿಭೀಷಣನ ಮನೆಯಲ್ಲಿ ನಿತ್ಯ ಧರ್ಮ ಕಾರ್ಯಗಳು, ಹೋಮ ಹವನಗಳು ನಡೀತಾ ಇದ್ವು. ನೈವೇದ್ಯ ರೂಪವಾದ ಪಾಯಸವನ್ನ, ಪ್ರಸಾದವನ್ನ ಪರಮೆ ನಿತ್ಯ ಸೀತೆಗೆ ಕೊಂಡೊಯ್ತಿರ್ತಾಳೆ. ಸೀತೆ ಅದನ್ನ ನಿರಾಳವಾಗಿ ಸೇವಿಸ್ತಿದ್ಲು. ರಾಕ್ಷಸರ ಮಾಯಾವಿದ್ಯೆಯಿಂದ, ರಾವಣನ ಮಾಯಾಜಾಲದಿಂದ ವಿಚಲಿತರಾಗುತ್ತಿದ್ದ ಸೀತೆಗೆ ನಿಜ ಸ್ಥಿತಿಯನ್ನು ತಿಳಿಸಿ ಸಂತೈಸುತ್ತಿದ್ದದ್ದು ಸುರಮೆಯೇ. ಎಷ್ಟು ಜಾಗರೂಕರಾಗಿದ್ದರೂ ಒಮ್ಮೊಮ್ಮೆ ಪರಿಸ್ಥಿತಿ ಕೈ ಮೀರ್ತಾ ಇತ್ತು. ಒಮ್ಮೆ ಅಶೋಕವನಕ್ಕೆ ಬಂದ ರಾವಣ, ಸೀತೆ, ಯುದ್ಧ ಮುಗಿಯಿತು, ರಾಮ ಲಕ್ಷ್ಮಣರು ಎಷ್ಟೇ ಪರಾಕ್ರಮದಿಂದ ಕಾದಿದರೂ ನನ್ನ ಶೌರ್ಯದ ಮುಂದೆ ಸೋತು ಸಾವನ್ನಪ್ಪಿದ್ರು. ಇನ್ನು ನನ್ನ ರಾಣಿಯಗಳು ನಿನಗೆ ಯಾವ ಅಡ್ಡಿಯೂ ಇಲ್ಲ, ಇಗೋ ನೋಡು ಅವರಿಬ್ಬರ ತಲೆಗಳು ಎಂದು ರಕ್ತ ಸೋರುತ್ತಿದ್ದ ತಲೆಗಳನ್ನ ಬಂಟನೊಬ್ಬ ತೋರಿಸ್ತಾನೆ. ಅದೇ ನೀಳ ನಾಸಿಕ, ಜಟೆ, ಅಗಳವಾದ ಹಣೆ ನೋಡುತ್ತಲೇ ಹಾ ರಾಮ ಲಕ್ಷ್ಮಣ ಎಂದು ಕೂಗಿದ ಸೀತೆ ಬಿದ್ದು ಮೂರ್ಛಿತಳಾಗ್ತಾಳೆ. ರಾವಣ ಹೊರಡ್ತಾ ಇದ್ದಂತೆ ಓಡಿ ಬಂದ ಸುರಮೆ ಸೀತೆಯನ್ನ ಉಪಚರಿಸಿ, ಸೀತೆ, ಅವು ಮಾಯಾ ತಲೆಗಳು, ರಾವಣ ಹೊರಡ್ತಾ ಇದ್ದಂತೆ ಮಾಯವಾದವು. ವಿದ್ಯುಜ್ಜಿತನೆಂಬ ಮಾಯಾವಿ ರಾವಣನ ಆಜ್ಞೆಯ ಮೇರೆಗೆ ಮಾಡಿದವು. ರಾಮ ಲಕ್ಷ್ಮಣರು ಸುರಕ್ಷಿತವಾಗಿದ್ದು ಸಗರ ತೀರದಲ್ಲಿ ವಾನರ ಸೈನ್ಯದೊಂದಿಗೆ ಬೀಡು ಬಿಟ್ಟಿದ್ದಾರೆ ಎಂದು ಸಂತೈಸ್ತಾಳೆ ಸುರಮೆ. ತ್ರಿಜಟೆ ಇಬ್ಬರು ಅಶೋಕವನದಲ್ಲಿ ಸೀತೆಯನ್ನ ಸಂತೈಸುವ ಹೊಣೆಯನ್ನು ಹೊತ್ತಿರ್ತಾರೆ. ವಿಭೀಷಣ ತನ್ನ ಧರ್ಮಬುದ್ಧಿಯನ್ನ ಹೊರಗೆ ಹಚ್ಚುವ ಸಂದರ್ಭ ಬೇಗದಲ್ಲೇ ಬರುತ್ತದೆ. ನೀತಿವಂತರಾದ ಅವಿದ್ದ ಮತ್ತು ಮಾಲ್ಯವಂತರೆಂಬ ಮಂತ್ರಿಗಳನ್ನ ಸೇರಿಕೊಂಡು ರಾವಣನ ಬಳಿ ಬರ್ತಾನೆ ವಿಭೀಷಣ. ಧರ್ಮಿಷ್ಠನಾದ ರಾಮನಿಗೆ ಸೀತೆಯನ್ನ ಹಿಂತಿರುಗಿಸಿ ಲಂಕೆಯನ್ನ ಉಳಿಸಿಕೊಳ್ಳುವಂತೆ ಕೇಳಿಕೊಳ್ತಾನೆ. ಕೋಪಗೊಂಡ ರಾವಣ ಶತ್ರುವನ್ನ ಹೊಗಳುವವನು ಶತ್ರುವಿನ ಬಳಿಗೆ ಹೋಗು, ತೊಲಗು ಎಂದು ಗರ್ಜಿಸ್ತಾನೆ. ದಿಗ್ಭ್ರಮೆಯಿಂದ ಹಿಂತಿರುಗಿದ ಸುರಮೆಗೆ ಎಲ್ಲವನ್ನು ಹೇಳ್ತಾನೆ ವಿಭೀಷಣ. ಸ್ವಾಮಿ, ಸೀತೆಯನ್ನ ನಾವು ಗಮನಿಸಿಕೊಳ್ತೇವೆ, ನೀವು ಧರ್ಮದ ದಾರಿಯಲ್ಲಿ ಸಾಗಿ ರಾಮನ ಬಳಿಗೆ ಹೋಗಿ, ನಮ್ಮ ಚಿಂತೆ ನಿಮಗೆ ಬೇಡ, ಉಳಿದನ್ನ ಶಿವ ನೋಡ್ಕೊಳ್ತಾನೆ ಎಂದು ದೃಢವಾಗಿ ಧರ್ಮ ಮಾರ್ಗವನ್ನು ತೋರ್ತಾಳೆ ಸುರಮೆ. ಆದರೂ ಅವನಿಗೆ ಕಳವಳ, ಶತ್ರುವಿನ ತಮ್ಮನಾದ ನನ್ನನ್ನ ರಾಮ ಸ್ವೀಕರಿಸಬಹುದೇ, ನಿರಾಕರಿಸಿದ್ರೆ ಎಂಬ ಸಂಶಯವನ್ನ ಪತ್ನಿಯ ಮುಂದೆ ಹೇಳಿಕೊಳ್ತಾನೆ. ಸುರಮೆ, ಸ್ವಾಮಿ, ರಾಮ ದೀನ ರಕ್ಷಕನೆಂದು ಕರುಣಾಮಯಿ ಎಂದು ಕೇಳಿದ್ದೇವೆ, ನೀವು ಹೋಗಿ ಅವನಿಗೆ ಶರಣಾಗತರಾಗಿ, ನಿಮಗೆ ಆಶ್ರಯ ಖಂಡಿತ ದೊರೆಯುತ್ತದೆ ಎಂದು ಗಟ್ಟಿಯಾಗಿ ಹೇಳ್ತಾಳೆ. ಆಗ ವಿಭೀಷಣನ ನಿರ್ಧಾರ ದೃಢವಾಗ್ತದೆ. ತನ್ನ ನಂಬಿಕೆಯ ನಾಲ್ವರು ಅನುಚರರೊಂದಿಗೆ ಲಂಕೆಯನ್ನು ಬಿಟ್ಟು ಆಕಾಶ ಮಾರ್ಗದಲ್ಲಿ ಹಾರುತ್ತಾ ಹೊರಡುತ್ತಾನೆ. ಅಪರಿಚಿತ ಆಕಾಶ ಕಾಯಗಳನ್ನು ನೋಡುತ್ತಲೇ ವಾನರರು ಚುರುಕಾಗ್ತಾರೆ. ಲಕ್ಷ್ಮಣ ಬಿಲ್ಲು ಹಿಡಿದರೆ ಸುಗ್ರೀವ ಗದೆ ಹಿಡಿಯುತ್ತಾನೆ. ರಾಮ ಅವನನ್ನ ತಾಳ್ಮೆಯಿಂದ ಇರುವಂತೆ ಹೇಳಿ, ಬಂದವರು ಯಾರು, ಅವರ ಉದ್ದೇಶವೇನು ಎಂದು ಅರ್ಥಕೊಳ್ಳೋಣ ಎಂದು ಸುಗ್ರೀವನನ್ನ ದೂತನನ್ನಾಗಿ ಕಳಿಸ್ತಾನೆ. ವಿಭೀಷಣ ನಿಜ ಸಂಗತಿ ತಿಳಿಸುತ್ತಾ, ನಾನು ರಾವಣನ ತಮ್ಮ ವಿಭೀಷಣ, ಸೀತೆಯನ್ನ ಹಿಂತಿರುಗಿಸುವಂತೆ ರಾವಣನಿಗೆ ಹಿತವಚನ ಹೇಳಿ ಸೋತು ಅಧರ್ಮದ ದಾಳಿ ಹಿರಿಯಲಾಗಿದೆ, ರಾಮನಲ್ಲಿ ಶರಣಾಗತನಾಗಲು ಬಂದಿದ್ದೇನೆ ಎಂದು ಹೇಳ್ತಾನೆ. ರಾಮನ ಪಾಳೆಯದಲ್ಲಿ ಗೊಂದಲ. ಶತ್ರುವಿನ ತಮ್ಮ ನಮ್ಮ ಬಲಾಬಲಗಳನ್ನ ಗಮನಿಸಲು, ನಮ್ಮಲ್ಲಿ ಒಡಕು ಮೂಡಿಸಲು ಬಂದಿರಬಹುದು, ಸೇರಿಸಿಕೊಳ್ಳುವುದು ಬೇಡ ಎಂಬ ಅಭಿಪ್ರಾಯ ಹಲವರಾದರೆ, ಅಣ್ಣನ ವಿರುದ್ಧವೇ ಬಂಡೆದ್ದು ಬಂದಿದ್ದಾನೆ, ಆಸರೆ ನೀಡಬೇಕು ಎಂಬ ಅಭಿಪ್ರಾಯ ಕೆಲವರದು. ಲಕ್ಷ್ಮಣನಿಗೂ ಅವನನ್ನ ಸೇರಿಸಿಕೊಳ್ಳುವುದು ಇಷ್ಟವಾಗುವುದಿಲ್ಲ. ದೂತನಾದ ಸುಗ್ರೀವ ಮೊದಲು ತನಗೆ ಅವನನ್ನ ಹೋಲಿಸಿಕೊಳ್ಳುತ್ತಾನೆ. ತಾಪಸಿಯಾದ ರಾಮನನ್ನು ಕಂಡು ಇವನನ್ನ ವಾಲಿಯನ್ನ ಕೊಲ್ಲಬಹುದೇ ಎಂದು ಸಂಶಯಿಸಿರ್ತಾನೆ ಸುಗ್ರೀವ. ರಾಮನೊಂದಿಗೆ ಅವನ ಸ್ನೇಹ ಸಂಬಂಧ ಏರ್ಪಟ್ಟಿದ್ದು ವಾಲಿಯನ್ನ ಕೊಲ್ಲುವ ಷರತ್ತಿನ ಮೇಲೆ. ಇಲ್ಲಿ ಯಾವುದೂ ಇಲ್ಲ, ಸೀದಾ ಅನನ್ಯ ಭಾವದ ಶರಣಾಗತಿ. ಹನುಮಂತ ಲಂಕೆಯ ರಾಜಸಭೆಯಲ್ಲಿ ವಿಭೀಷಣ ರಾವಣನಿಗೆ ಸೀತೆಯನ್ನು ಹಿಂದಿರುಗಿಸುವಂತೆ ವಿಭೀಷಣ ಹಿತವಚನ ಹೇಳುತ್ತಿದ್ದ. ಅವನ ಪತ್ನಿ ಸುರಮೆ ಸೀತೆಯ ಯೋಗಕ್ಷೇಮವನ್ನ ಬಹುವಾಗಿ ನೋಡಿಕೊಳ್ಳುತ್ತಾಳೆ ಎಂದು ಜ್ಞಾಪಿಸಿಕೊಂಡ. ರಾಮನ ನಿರ್ಧಾರ ಅಚಲವಾಗಿರ್ತದೆ. ನನ್ನಲ್ಲಿ ಶರಣಾಗತಿ ಕೋರಿ ಬಂದವನು ಯಾರೇ ಆಗಿರಲಿ ಅವನಿಗೆ ಆಶ್ರಯ ಕೊಡುವುದು ನನ್ನ ಧರ್ಮ. ರಾವಣನ ತಮ್ಮನಲ್ಲ, ಸಾಕ್ಷಾತ್ ರಾವಣನೇ ಬಂದು ಶರಣಾಗತನಾದರೆ ಪುರಸ್ಕರಿಸಲು ಸಿದ್ಧ ಎಂದು ಘೋಷಿಸಿದ. ಎಲ್ಲರೂ ಹರ್ಷೋದ್ಗಾರಗಳಿಂದ ಅವನನ್ನು ಸ್ವಾಗತಿಸಿದರು. ವಿಭೀಷಣ ಕಣ್ಣಿನಿಂದ ಆನಂದ ಬಾಷ್ಪಗಳು ಉದುರಿದವು. ತಾನು ಆರಾಧಿಸಿದ ಧರ್ಮಮೂರ್ತಿಯ ಪಾದಗಳಲ್ಲಿ ತಲೆಯೇರಿಸಿದ. ರಾಮ ಅವನ ನೆತ್ತಿ ಆಲಂಗಿಸಿಕೊಂಡ. ಇಷ್ಟು ದಿನ ನಾವು ನಾಲ್ವರು ಅಣ್ಣ ತಮ್ಮಂದಿರಂತಿದ್ದೆವು, ಇನ್ನು ನೀನು ಐದನೇವನಾದೆ ಎಂದು ಭಾತೃವರ್ಗಕ್ಕೆ ಸೇರಿಸಿಕೊಂಡ. ಅಷ್ಟೇ ಅಲ್ಲ, ರಾವಣನ ಕೊಂದು ನಿನ್ನನ್ನ ಲಂಕೆಯ ರಾಜನನ್ನಾಗಿ ಪಟ್ಟಾಭಿಷೇಕ ಮಾಡ್ತೇನೆ ಎಂದು ಘೋಷಿಸಿದ. ಇದು ವಿಭೀಷಣನಿಗೆ ಸಮ್ಮತವಾಗುವುದಿಲ್ಲ. ರಾಮ ಇನ್ನೂ ನ್ಯಾಯದ ದಾರಿ ಮುಚ್ಚಿಲ್ಲ. ಸೀತೆಯನ್ನ ಗೌರವದಿಂದ ಹಿಂತಿರುಗಿಸಿ ಅಣ್ಣನೇ ರಾಜಭಾರ ಮಾಡಲಿ, ನಾನು ಅವನನ್ನ ಸೇವಿಸಿಕೊಂಡಿರ್ತೇನೆ ಎಂದು ವಿನಯದಿಂದ ಹೇಳಿಕೊಂಡ. ರಾಮ, ಹಾಗಾದರೆ ನಮಗೂ ಸಂತೋಷವೇ, ಇಲ್ಲವಾದಲ್ಲಿ ನೀನೇ ಲಂಕೆಯ ಭವಿಷ್ಯದ ರಾಜ ಎಂದು ಪವಿತ್ರ ಜಲವನ್ನ ತರಿಸಿ ಅವನಿಗೆ ಪಟ್ಟಾಭಿಷೇಕ ಮಾಡಿದ. ವಿಭೀಷಣ ಲಂಕೆಯ ಬೀಗದ ಕೈಯಾಗಿ ರಾಮನಿಗೆ ದೊರೆತಿದ್ದ. ಲಂಕೆಯ ನಾಲ್ಕು ದ್ವಾರಗಳು, ಅದನ್ನು ಕಾಯುವ ರಾವಣನ ಮಕ್ಕಳು, ಸೇನಾಧಿಪತಿಗಳು, ಸೇನೆಯ ಬಲಾಬಲ ಎಲ್ಲವನ್ನೂ ರಾಮನಿಗೆ ವಿವರವಾಗಿ ಹೇಳಿದ್ದ. ಸಾಗರವನ್ನು ದಾಟುವ ಸಮಸ್ಯೆ ಬೃಹದಾಕಾರವಾಗಿ ನಿಂತಾಗ ವಿಭೀಷಣನೇ ಸಮುದ್ರ ರಾಜ ಸಗರನನ್ನ ಕುರಿತು ತಪಸ್ಸು ಮಾಡಿ ಪರಿಹಾರ ಕಂಡುಕೊಳ್ಳಲು ರಾಮನಿಗೆ ಹೇಳಿದ್ದ. ರಾಕ್ಷಸರ ವಿವಿಧ ರೀತಿಯ ವಿಶೇಷ ಶಕ್ತಿಗಳು, ಅವರನ್ನ ಕೊಲ್ಲುವ ಬಳಸುವ ಶಕ್ತಿಗಳು ಇತ್ಯಾದಿಗಳ ಬಗ್ಗೆ, ಮುಖ್ಯವಾಗಿ ಇಂದ್ರಜಿತನ ಮಾಯಾವಿದ್ಯೆಯ ಬಗ್ಗೆ ಬಿಡಿಸಿ ಹೇಳಿ, ಪ್ರತಿಯೊಬ್ಬ ಸೇನಾಧಿಪತಿ ಯುದ್ಧ ಭೂಮಿಗೆ ಬಂದಾಗ ಅವನ ವಿಶೇಷ ಶಕ್ತಿಗಳು, ವರಗಳು, ಬಲಾಬಲಗಳ ಕುರಿತು ವಿಭೀಷಣ ಹೇಳುತ್ತಾ ಅವರನ್ನ ಸೋಲಿಸುವ ರೀತಿಯನ್ನ ತಿಳಿಸಿಕೊಡ್ತಾನೆ. ತಾನು ತನ್ನವರ ವಿರುದ್ಧ ಶಸ್ತ್ರ ಹಿಡಿಯುವುದಿಲ್ಲ. ಯುದ್ಧದ ಕೊನೆಯ ಹಂತದಲ್ಲಿ ಇಂದ್ರಜಿತು ನಿಕುಂಭಿಕಾ ಎಂಬ ಯಜ್ಞ ಮಾಡಲು ಯಾಗಭೂಮಿಗೆ ತೆರಳುತ್ತಾನೆ. ಅದು ಪೂರ್ಣವಾದಲ್ಲಿ ಅವನನ್ನು ಸೋಲಿಸಲು ಸಾಧ್ಯವೇ ಇರುವುದಿಲ್ಲ. 14 ವರ್ಷಗಳವರೆಗೆ ನಿದ್ರೆಯನ್ನು ತ್ಯಜಿಸಿ ಬ್ರಹ್ಮಚರ್ಯವನ್ನ ಪಾಲಿಸಿದವನಿಗೆ ಮಾತ್ರ ಅವನನ್ನು ಸೋಲಿಸಲು ಸಾಧ್ಯ. ಅದಕ್ಕೆ ವಿಭೀಷಣ ಲಕ್ಷ್ಮಣನನ್ನ ಇಂದ್ರಜಿತುವಿನ ಮೇಲೆ ಯುದ್ಧಕ್ಕೆ ಕಳಿಸ್ತಾನೆ. ಲಕ್ಷ್ಮಣ ಇಂದ್ರಜಿತುವನ್ನ ವಧಿಸಿದ ನಂತರ ರಾವಣನ ಸಂಹಾರವಾಗ್ತದೆ. ಆಗ ಅಣ್ಣನಿಗಾಗಿ ಶೋಕ ಸಂತಪ್ತನಾಗುವ ವಿಭೀಷಣನನ್ನ ರಾಮ ಸಂತೈಸ್ತಾನೆ. ಲಂಕೆಗೆ ವಿಭೀಷಣ ರಾಜನಾದ ನಂತರ ಕಾಯುತ್ತಿರುವ ಭರತನನ್ನ ಅಯೋಧ್ಯೆಯನ್ನ ಸೇರಿಕೊಳ್ಳಲು ರಾಮ ತವಕಿಸ್ತಾನೆ. ಆಗ ಪುಷ್ಪಕ ವಿಮಾನದಲ್ಲಿ ವಿಭೀಷಣ ಅವನೊಂದಿಗೆ ತಾನೂ ಸೇರಿಕೊಂಡು ಶೀಘ್ರವಾಗಿ ಅಯೋಧ್ಯೆಯನ್ನ ತಲುಪ್ತಾನೆ. ಅಯೋಧ್ಯೆಯಲ್ಲಿ ಅವನಿಗೆ ಸಂಭ್ರಮದ ಸ್ವಾಗತ ದೊರೆಯುತ್ತದೆ. ಎಲ್ಲರೂ ಅವನನ್ನ ಆದರಿಸ್ತಾರೆ. ರಾಕ್ಷಸರ ಮಾಯಾಜಾಲವನ್ನ, ಇಂದ್ರಜಿತುವಿನ ಇಂದ್ರಜಾಲದ ವಿದ್ಯೆಯನ್ನ ಅರಿಯದ ರಾಮನ ಸೈನ್ಯಕ್ಕೆ ವಿಭೀಷಣನ ನೆರವಿಲ್ಲದಿದ್ದರೆ ಗೆಲುವು ಕಷ್ಟ ಸಾಧ್ಯವಾಗ್ತಿತ್ತು. ಧರ್ಮಕ್ಕಾಗಿ ಅಣ್ಣನನ್ನೇ ಎದುರಿಸಿ ನಿಂತು ಧರ್ಮದ ವಿಜಯವನ್ನ ಸಾರಿದ ವಿಭೀಷಣ ಧರ್ಮವು ರಕ್ಷತಿ ರಕ್ಷಿತಃ ಎಂಬ ಮಾತಿಗೆ ಮಾದರಿಯಾಗ್ತಾನೆ. ಕೆಡುಕಿನ ಪಾಳೆಯದಲ್ಲೂ ಸದ್ಗುಣಗಳ ಗಣಿಯಾಗಿ ರಾಮಾಯಣದ ಮುಖ್ಯ ಪಾತ್ರಗಳಲ್ಲೊಂದಾಗಿ ಚಿರಸ್ಮರಣೀಯನಾಗ್ತಾನೆ ವಿಭೀಷಣ. ಧರ್ಮ ದುರ್ಲಭನಾಗ್ತಾನೆ ವಿಭೀಷಣ. ರಾಮನ ಭಕ್ತನಾಗ್ತಾನೆ ವಿಭೀಷಣ. ಇದು ವಿಭೀಷಣನ ಕುರಿತು ಒಂದು ಚಿಕ್ಕ ಪರಿಚಯ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲಂಕರ್.
स्क्रैच कार्ड पर बोनस प्राइजेस मिलने का तो कोई भरोसा नहीं।